ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಉತ್ತರ ಪ್ರದೇಶದ meerutನಲ್ಲಿ ನಡೆದ saurabh rajput ಹ*ತ್ಯೆ ಮತ್ತು ಡ್ರಮ್ನಲ್ಲಿ ತುಂಬಿಟ್ಟ ಪ್ರಕರಣ ಎಲ್ಲರನ್ನೂ ಬೆಚ್ಚಿ ಬೀಳಿಸಿತ್ತು. ಈ ಸುದ್ದಿ ಇಡೀ ದೇಶದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ಗಳು ಆಗಿವೆ. ಮುಸ್ಕಾನ್ ರಸ್ತೋಗಿ ಮತ್ತು ಸಾಹಿಲ್ ಶುಕ್ಲಾನನ್ನ ತನಿಖೆ ಮಾಡಿರುವ ಪೊಲೀಸರು ಹಲವು ವಿಚಾರಗಳನ್ನ ಬಾಯ್ಬಿಡಿಸಿದ್ದಾರೆ. ಹಾಗಾದ್ರೆ ಈ ಪ್ರಕರಣದ ಲೇಟೆಸ್ಟ್ ಅಪ್ಡೇಟ್ ಏನು ಅನ್ನೋದನ್ನ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ವೆಲ್ ಸೆಟಲ್ಡ್ ಹ್ಯಾಂಡ್ಸಮ್ ಗಂಡನನ್ನ ಬಿಟ್ಟು ಯಾವನೋ ಮಾದಕ ವ್ಯಸನಿ ಜೊತೆ ಸೇರ್ಕೊಂಡು ಗಂಡನನ್ನೇ ಕೊಲೆ ಮಾಡಿಬಿಟ್ಲಲ್ಲ ಈ ಮುಸ್ಕಾನ್, ಇವಳಿಗೇನ್ ಬಂದಿತ್ತು ದೊಡ್ಡ ರೋಗ ಅಂತ ಜನ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ತನ್ನ 6 ವರ್ಷದ ಮಗಳ ಬರ್ಡೇಯನ್ನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡಬೇಕು ಅಂತ 2 ವರ್ಷದ ನಂತರ ಲಂಡನ್ನಿಂದ ಭಾರತಕ್ಕೆ ಬಂದಿದ್ದ ಎಕ್ಸ್ ಮರ್ಚೆಂಟ್ ನೇವಿ ಸೌರಭ್ ರಜಪೂತ್ಗೆ ನಾನು ಪ್ರೀತಿಸೋ ನನ್ನ ಹೆಂಡತಿಯೇ ನನ್ನ ಸಾವಿಗೆ ಮುಹೂರ್ತ ಇಟ್ಟಿದ್ದಾಳೆ ಅಂತ ಪಾಪ ಅವನ್ಗೇನ್ ಗೊತ್ತಿತ್ತು. ಕೊಲೆ ಮಾಡಿದ ನಂತರ ಬಾಡಿಯನ್ನ ಕತ್ತರಿಸಿ ಡ್ರಮ್ಗೆ ತುಂಬಿ ಸೀಲ್ ಮಾಡಿ ತನ್ನ ಪ್ರಿಯಕರ ಸಾಹಿಲ್ ಶುಕ್ಲಾ ಜೊತೆ 15 ದಿನ ಹಿಮಾಚಲ್ ಪ್ರದೇಶದ ಕಸೋಲ್ಗೆ ಸುತ್ತಾಡಕ್ ಹೋಗಿದ್ಲು. ಇವರಿಬ್ರು ಏನ್ ಅಂದ್ಕೊಂಡಿದ್ರು ಅಂದ್ರೆ 15 ದಿನದಲ್ಲಿ ಬಾಡಿ ಎಲ್ಲ ಕೊಳ್ತು ಹೋಗುತ್ತೆ, ಸಿಮೆಂಟ್ ಇರೋದ್ರಿಂದ ದುರ್ವಾಸನೆ ಕೂಡ ಬರಲ್ಲ, ಯಾರಿಗೂ ಗೊತ್ತಾಗಲ್ಲ ಅಂದ್ಕೊಂಡಿದ್ರು. ಅಲ್ಲಿಂದ ಬಂದ ನಂತರ ಅದೇ ಡ್ರಮ್ನಲ್ಲಿ ಮಣ್ಣು ತುಂಬಿಸಿ ಅದರಲ್ಲಿ ಗಿಡಗಳನ್ನ ನೆಡಬೇಕು ಅಂತ ಪ್ಲಾನ್ ಮಾಡಿದ್ರು ಅಂತ ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗಿದೆ. ಇಷ್ಟೆಲ್ಲ ಪ್ಲಾನ್ ಮಾಡಿದ ನಂತರ ಕಸೋಲ್ಗೆ ಹೋಗುವಾಗ ಸೌರಭ್ ಮೊಬೈಲ್ ತಗೊಂಡು ಹೋಗಿದ್ರಿಂದ ಸೌರಭ್ ನನ್ನ ಜೊತೆನೇ ಇದ್ದಾನೆ ಅಂತ ಎಲ್ಲ ಅಂದ್ಕೊಳ್ತಾರೆ, ಅವ್ರಿಗೆಲ್ಲ ಏನೂ ಗೊತ್ತಾಗಲ್ಲ ಅಂದ್ಕೊಂಡಿದ್ಲು ಕೊಲೆಗಾತಿ ಮುಸ್ಕಾನ್. ಸೌರಭ್ ಮನೆಯವರು ಮೆಸೇಜ್ ಮಾಡಿದ್ರೆ ಅವನ ಮೊಬೈಲ್ನಿಂದ ಇವಳೇ ರಿಪ್ಲೈ ಮಾಡ್ತಿದ್ಲು. ಆದ್ರೆ ಮನೆ ರೆನೋವೇಷನ್ ಮಾಡುವಾಗ ದುರ್ವಾಸನೆ ಬಂದಿದ್ರಿಂದ ಇವರ ಪ್ಲಾನ್ ಎಲ್ಲ ಎಕ್ಕುಟ್ಟೋಯ್ತು. ನೋಡಿ, ಗಂಡನನ್ನ ಕೊಲೆ ಮಾಡಿದ ನಂತರ ಸಾಹಿಲ್ ಜೊತೆ ಹೋಟೆಲ್ ರೂಮ್ನಲ್ಲಿದ್ದು ಫುಲ್ ಎಂಜಾಯ್ ಮಾಡಿ ದುಡ್ಡೆಲ್ಲ ಮುಗಿದ ನಂತರ ಅಮ್ಮನ ಮನೆಗೆ ಬಂದಿದ್ಲು. ಅನುಮಾನ ಬರ್ದೇ ಇರಲಿ ಅಂತ ತಾನೇ ಸೌರಭ್ ಮೊಬೈಲ್ನಿಂದ ಮೆಸೇಜಸ್ ಕೂಡ ಮಾಡಿದ್ಲು ಈ ಸುಪನಾತಿ. ಚೆನ್ನಾಗಿ ಸುತ್ತಾಡ್ಕೊಂಡು ವಾಪಸ್ ಬಂದು ತನ್ನ ತಾಯಿ ಹತ್ರ ಸೌರಭ್ನ ಕೊಲೆ ಆಗೋಗಿದೆ, ನಾದಿನಿ ನಾದಿನಿ ಗಂಡ ಸೌರಭ್ ಅಣ್ಣ ಎಲ್ಲ ಸೇರ್ಕೊಂಡು ನನ್ನ ಗಂಡನನ್ನ ಕೊಲೆ ಮಾಡಿಬಿಟ್ರು ಅಂತ ನಾಟಕ ಆಡಿದ್ಲು. ಇವಳು ಮಾತು ಕೇಳಿ ಅಮ್ಮ ಗಾಬರಿಯಾಗಿ ಗಂಡನಿಗೆ ಹೇಳ್ತಾರೆ. ಮಗಳ ದುಶ್ಚಟದ ಬಗ್ಗೆ ಗೊತ್ತಿದ್ದ ತಂದೆಗೆ ಯಾಕೋ ಮಗಳ ಮೇಲೆ ಅನುಮಾನ ಬಂದಿತ್ತು. ಮಗಳನ್ನ ಮಾತಿಂದಲೇ ಪುಸಲಾಯಿಸಿ ಸೌರಭ್ ರಜಪೂತ್ನ ಕೊಲೆ ರಹಸ್ಯ ಬಯಲಿಗೆಳ್ತಿದ್ರು. ಕೊಲೆಗಾತಿ ಮುಸ್ಕಾನ್ ರಸ್ತೋಗಿ ಪೋಷಕರು ತನ್ನ ಮಗಳಿಗೆ ಗಲ್ಲು ಶಿಕ್ಷೆ ಆಗ್ಬೇಕು, ನನ್ನ ಅಳಿಯನಿಗೆ ನ್ಯಾಯ ಸಿಗ್ಬೇಕು ಅಂತ ಮನವಿ ಮಾಡ್ತಿದ್ದಾರೆ. ಇಷ್ಟು ಮಾತ್ರವಲ್ಲ, ನನ್ನ ಮಗಳ ಬಗ್ಗೆ ನಾನು ಸೌರಭ್ಗೆ ಮೊದಲೇ ಎಚ್ಚರಿಕೆ ಕೊಟ್ಟಿದ್ದೆ, ಆದ್ರೆ ಮುಸ್ಕಾನ್ನನ್ನ ಅವನು ಎಷ್ಟು ಪ್ರೀತಿಸ್ತಾ ಇದ್ದ ಅಂದ್ರೆ ಅವಳ ವಿರುದ್ಧ ಯಾರ ಮಾತು ಕೇಳ್ತಾ ಇರಲಿಲ್ಲ ಅಂತಾನು ಹೇಳ್ಕೊಂಡಿದ್ದಾರೆ. ಇತ್ತ ಸೌರಭ್ ಮನೆಯವರು ಕೂಡ ಇಬ್ಬರಿಗೂ ಗಲ್ಲು ಶಿಕ್ಷೆ ಆಗಬೇಕು ಅಂತ ಮನವಿ ಮಾಡ್ತಿದ್ದಾರೆ. ಸದ್ಯ ಮುಸ್ಕಾನ್ ರಸ್ತೋಗಿ ಮತ್ತು ಅವಳ ಬಾಯ್ ಫ್ರೆಂಡ್ ಸಾಹಿಲ್ ಶುಕ್ಲಾನನ್ನ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ. ಇವಳ ಪ್ರೆಗ್ನೆನ್ಸಿ ಟೆಸ್ಟ್ ಕೂಡ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮುಸ್ಕಾನ್ ರಸ್ತೋಗಿ ಕುಟುಂಬದವರು ಅವಳಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ, ನಾವು ಅವಳಿಗೆ ಯಾವುದೇ ಕಾನೂನು ನೆರವು ಕೊಡಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ಮುಸ್ಕಾನ್ ರಸ್ತೋಗಿ ಮತ್ತು ಸಾಹಿಲ್ ಶುಕ್ಲಾ ಇಬ್ರು ಜೈಲಿಂದಲೇ ನಮಗೆ ಸರ್ಕಾರಿ ವಕೀಲರು ಬೇಕು ಅಂತ ಅರ್ಜಿ ಸಲ್ಲಿಸಿದ್ದಾರೆ.
ಇನ್ನು ಇಡೀ ಮೇರಟ್ನಲ್ಲಿ ಯಾವೊಬ್ಬ ವಕೀಲರು ಕೂಡ ಇವರ ಕೇಸ್ ತಗೊಳ್ಳಲ್ಲ ಅಂತ ಹೇಳಿದ್ದಾರೆ. ಇವರು ಮಾಡಿರೋ ಘನಂದಾರಿ ಕೆಲಸಕ್ಕೆ ಇವರ ಪರವಾಗಿ ನಾವು ವಾದ ಮಾಡಲ್ಲ ಅಂತಿದ್ದಾರೆ. ಆದ್ರೆ ಇದ್ರ ಮಧ್ಯೆ ಮೇರಟ್ನ ಅಡ್ವೊಕೇಟ್ ಒಬ್ರು ನಾನು ಮುಸ್ಕಾನ್ ರಸ್ತೋಗಿಯ ಪರ ವಕಾಲತ್ತು ಮಾಡ್ತೀನಿ ಅಂತ ಹೇಳಿದ್ದಾರೆ. ಮುಸ್ಕಾನ್ ಕೇಸ್ ನಾನ್ ತಗೊಳ್ತೀನಿ, ಮುಸ್ಕಾನ್ ರಸ್ತೋಗಿ ನನ್ನ ಅಡ್ವೊಕೇಟ್ ಇವರು ಅಂತ ವಕಾಲತ್ಗೆ ಸೈನ್ ಮಾಡಿಕೊಟ್ಬಿಟ್ರೆ ಸಾಕು, ನಾನು ನ್ಯಾಯಾಲಯದಲ್ಲಿ ಇವಳ ಪರವಾಗಿ ವಾದಿಸ್ತೀನಿ ಅಂತ ಹೇಳಿದ್ದು, ಜೊತೆಗೆ ನಾನು ಒಂದು ಪೈಸೆ ಫೀಸ್ ತಗೊಳ್ದೆ ಫ್ರೀಯಾಗಿ ಕೇಸ್ ಮುನ್ನಡೆಸ್ತೀನಿ ಅಂತಾನು ಹೇಳಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂದ್ರೆ ಮುಸ್ಕಾನ್ ನನ್ನ ನಾನು ಗಲ್ಲು ಶಿಕ್ಷೆಯಿಂದನೂ ಪಾರ್ ಮಾಡ್ತೀನಿ ಅಂತ ಚಾಲೆಂಜ್ ಹಾಕಿದ್ದಾರೆ. ಹಾಗಾದ್ರೆ ಆ ವಕೀಲ ಯಾರಿರಬಹುದು? ಇವರೇ ನೋಡಿ. ಇವರ ಹೆಸರು ಅಡ್ವೊಕೇಟ್ ಮೊಹಮ್ಮದ್ ಇಕ್ಬಾಲ್. ಇಕ್ಬಾಲ್ ರನ್ನ ಹಲವು ಪ್ರಶ್ನೆ ಕೇಳಲಾಗಿದೆ. ಅದಕ್ಕವರು ಏನು ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳ್ತೀವಿ ನೋಡಿ. ಪ್ರಶ್ನೆ ನಂಬರ್ 1, ಮುಸ್ಕಾನ್ ನನ್ನ ಗಲ್ಲು ಶಿಕ್ಷೆಯಿಂದ ಹೇಗೆ ಪಾರ್ ಮಾಡ್ತೀರಾ? ಇದಕ್ಕೆ ಉತ್ತರ ಕೊಟ್ಟಿರುವ ಅವರು, ನೋಡಿ, ಇದು ಪೊಲೀಸ್ ಪ್ರಕರಣ. ಕೆಲವು ಸಾಕ್ಷ್ಯಗಳು ಮತ್ತು ಸಾಂದರ್ಭಿಕ ಸಾಕ್ಷ್ಯಗಳ ಆಧಾರದ ಮೇಲೆ ಯಾವತ್ತೂ ಆರೋಪಿಗೆ ಗಲ್ಲು ಶಿಕ್ಷೆ ಆಗಲ್ಲ. ಗಲ್ಲು ಶಿಕ್ಷೆಗೋಸ್ಕರ IPC section 299 compulsory ಬೇಕಾಗುತ್ತೆ. ರೇರೆಸ್ಟ್ ಆಫ್ ರೇರ್ ಕೇಸ್ ಆಗಿರಬೇಕು. ಇನ್ನು ರೇರೆಸ್ಟ್ ಕೇಸ್ ಆಗಿದ್ರೆ ಇಂಥ ಪ್ರಕರಣದಲ್ಲಿ ಡೈರೆಕ್ಟ್ ಎವಿಡೆನ್ಸ್ ಇರುತ್ತೆ. ಈ ಕೇಸಲ್ಲಿ ಯಾವುದೂ ಡೈರೆಕ್ಟ್ ಎವಿಡೆನ್ಸ್ ಇಲ್ಲ ಅಂತ ಇಕ್ಬಾಲ್ ಹೇಳಿದ್ದಾರೆ. ಪ್ರಶ್ನೆ ನಂಬರ್ 2, ಹಾಗಾದ್ರೆ ಇದು ರೇರೆಸ್ಟ್ ಕೇಸ್ ಅಲ್ವಾ? ಆರೋಪಿ ಮುಸ್ಕಾನ್ ರಸ್ತೋಗಿ ತಾನೇ ಕೊಲೆ ಮಾಡಿ ಡ್ರಮ್ನಲ್ಲಿ ಹಾಕಿ ಮೇಲಿಂದ ಸಿಮೆಂಟ್ ಹಾಕಿ ಸೀಲ್ ಮಾಡಿದ್ದಾಳೆ, 15 ಪೀಸಸ್ ಮಾಡಿದ್ದೆ ಅಂತ ಅವಳೇ ಹೇಳಿದ್ದಾಳಲ್ಲ, ತಪ್ಪು ಒಪ್ಕೊಂಡಿದ್ದಾಳಲ್ಲ ಅಂತ ಕೇಳಿದಾಗ, ಎಸ್, ಅವಳು ಒಪ್ಕೊಂಡಿದ್ದಾಳೆ, ಆದರೆ ಅವಳು ತನ್ನ ತಪ್ಪನ್ನು ಒಪ್ಕೊಂಡಿರೋದು ಪೊಲೀಸರ ಮುಂದೆ. ಆದರೆ IPC section 25 ಏನು ಹೇಳುತ್ತೆ ಅಂದರೆ ಪೊಲೀಸರ ಸ್ಟೇಟ್ಮೆಂಟ್ ನ್ಯಾಯಾಲಯದಲ್ಲಿ ಸಾಕ್ಷಿಯಾಗಲ್ಲ. ಹೀಗಾಗಿ ಪೊಲೀಸರಿಗೆ ಬೇರೆ ಬೇರೆ ಮಾರ್ಗದಲ್ಲಿ ಅವಳೇ ಕೊಲೆ ಮಾಡಿದ್ದಾಳೆ ಅನ್ನೋದನ್ನ ನ್ಯಾಯಾಲಯದಲ್ಲಿ ಪ್ರೂವ್ ಮಾಡಬೇಕಾಗುತ್ತೆ. ಮುಸ್ಕಾನ್ ರಸ್ತೋಗಿನೇ ಕೊಲೆ ಮಾಡಿದ್ದಾಳೆ ಅಂತ ಪ್ರೂವ್ ಮಾಡೋದು ಪೊಲೀಸರ ಕೆಲಸ ಅಂತ ಇಕ್ಬಾಲ್ ಹೇಳಿದ್ದಾರೆ. ಪ್ರಶ್ನೆ ನಂಬರ್ 3, ಹಾಗಾದ್ರೆ ನಿಮ್ಮ ಪ್ರಕಾರ ಈ ಕೊಲೆ ಪ್ರಕರಣದಲ್ಲಿ ಪೊಲೀಸರಿಗೆ ಎಲ್ಲ ಸಾಕ್ಷ್ಯಗಳನ್ನ ಸಂಗ್ರಹಿಸೋಕೆ ಆಗಲ್ವಾ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರ ನೀಡಿರುವ ಅವರು, ಪೊಲೀಸರ ಹತ್ರ ಡೈರೆಕ್ಟ್ ಎವಿಡೆನ್ಸ್ ಏನೂ ಇಲ್ಲ, ಪೊಲೀಸರು ಒಂದರ ಹಿಂದೆ ಒಂದು ಲಿಂಕ್ ಜೋಡಿಸೋಕೆ ಪ್ರಯತ್ನಿಸ್ತಿದ್ದಾರೆ ಅಷ್ಟೇ ಅಂತ ಇಕ್ಬಾಲ್ ಹೇಳಿದ್ದಾರೆ. ಪ್ರಶ್ನೆ ನಂಬರ್ 4, ಮೇರಟ್ನಲ್ಲಿ ಯಾವುದೇ ವಕೀಲರು ಮುಸ್ಕಾನ್ ರಸ್ತೋಗಿ ಮತ್ತು ಸಾಹಿಲ್ ಶುಕ್ಲಾರ ಕೇಸ್ ತಗೊಳ್ಳಲ್ಲ ಅಂತ ಹೇಳಿದ್ದಾರೆ. ಅವರಿಗೆ ಯಾರೂ ವಕೀಲರೇ ಸಿಗ್ತಾ ಇಲ್ಲ, ನೀವು ಮಾತ್ರ ಈ ಕೇಸ್ ತಗೊಳ್ತೀನಿ ಅಂತ ಹೇಳ್ತಾ ಇದ್ದೀರಾ, ಅದು ಫ್ರೀಯಾಗಿ ಕೇಸ್ ತಗೊಳ್ತೀನಿ ಅಂತ ಹೇಳ್ತಾ ಇದ್ದೀರಾ ಯಾಕೆ ಅಂತ ಕೇಳಿದಾಗ, ಇದಕ್ಕೆ ಮುಖ್ಯ ಕಾರಣ ನಮ್ಮ ಭಾರತದ ಸಂವಿಧಾನ. ಅದೇನು ಹೇಳುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೂ ಕಾನೂನಿನಲ್ಲಿ ತನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ಎಲ್ಲ ಅವಕಾಶವನ್ನ ನೀಡಬೇಕು ಅಂದಿದೆ. ಒಂದ್ ವೇಳೆ ಆರೋಪಿಗಳಿಗೆ ಅವಕಾಶ ನೀಡದೇ ಇದ್ರೆ ಅವರಿಗೆ ಅನ್ಯಾಯ ಮಾಡ್ದಂತಾಗುತ್ತೆ ಅಂತ ಕಾನೂನಿನಲ್ಲೇ ಇದೆ ಅಂತ ಮೊಹಮ್ಮದ್ ಇಕ್ಬಾಲ್ ಹೇಳಿದ್ದಾರೆ. ಪ್ರಶ್ನೆ ನಂಬರ್ 5, ಮುಸ್ಕಾನ್ ಮತ್ತು ಸಾಹಿಲ್ ಇಬ್ರು ಬಹಳ ದೊಡ್ಡ ಅಪರಾಧ ಮಾಡಿದ್ದಾರೆ, ಜನ ಏನೇನೋ ಮಾತಾಡ್ತಾ ಇದ್ದಾರೆ, ತಂದೆ ತಾಯಿ ಅತ್ತೆ ಮಾವ ಎಲ್ಲರೂ ಇವರಿಬ್ಬರಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅಂತಿದ್ದಾರೆ. ಹಾಗಾದ್ರೆ ನೀವ್ಯಾಕೆ ಫ್ರೀಯಾಗಿ ಕೇಸ್ ಫೈಟ್ ಮಾಡ್ತೀರಾ, ನೀವು ಅಷ್ಟೊಂದು ವಿಶಾಲ ಹೃದಯದವರ ಅಂತ ಕೇಳಿದಾಗ, ಅವರಿಗೆ ಯಾರೂ ವಕೀಲರು ಸಿಗದೇ ಹೋದರೆ, ಅವಳಿಗೆ ಇಷ್ಟ ಇದ್ದರೆ, ನಾನು ಅವಳ ಕೇಸ್ ಫೈಟ್ ಮಾಡಬೇಕು ಅನಿಸಿದ್ರೆ ನಾನು ಅವಳ ಪರವಾಗಿ ವಕಾಲತ್ತು ಮಾಡ್ತೀನಿ, ಅರ್ಜಿ ಸಲ್ಲಿಸ್ತೀನಿ, ನಾನು ಫ್ರೀಯಾಗಿ ಅವಳ ಕೇಸ್ ತಗೊಳ್ತೀನಿ, ಅವಳನ್ನು ಬಚಾವ್ ಮಾಡೋಕೆ ಟ್ರೈ ಮಾಡ್ತೀನಿ ಅಂದಿದ್ದಾರೆ ಮೊಹಮ್ಮದ್ ಇಕ್ಬಾಲ್ ಅವರು. ಪ್ರಶ್ನೆ ನಂಬರ್ 6, ಬರೀ ಮುಸ್ಕಾನ್ಗಷ್ಟೇನ ಗ್ಯಾರಂಟಿ ಕೊಡೋದು ಅಥವಾ ಸಾಹಿಲ್ಗೂ ಗಲ್ಲು ಶಿಕ್ಷೆ ಆಗೋದನ್ನ ತಪ್ಪಿಸ್ತೀರಾ ಅಂದಿದ್ದಕ್ಕೆ ನಾನು ಬರೀ ಮುಸ್ಕಾನ್ಗೆ ಮಾತ್ರ ಗ್ಯಾರಂಟಿ ಕೊಡಬಲ್ಲೆ, ಸಾಹಿಲ್ ಶುಕ್ಲಾಗೆ ಯಾವುದೇ ಗ್ಯಾರಂಟಿ ಕೊಡಲ್ಲ ಅಂದಿದ್ದಾರೆ. ಯಾಕಂದರೆ CrPC ಪ್ರಕಾರ ಮಕ್ಕಳು ಮತ್ತು ಹೆಂಗಸರಿಗೆ ಕಾನೂನಿನಲ್ಲಿ ಸ್ವಲ್ಪ ಕರುಣೆ ತೋರುವಂತೆ ಅಪೀಲ್ ಮಾಡಬಹುದು, ಅವರಿಗೆ ಕಡಿಮೆ ಶಿಕ್ಷೆ ಕೊಡುವಂತೆ ಮನವಿ ಮಾಡೋಕೆ ಅವಕಾಶ ಇದೆ. ನಮ್ಮ IPC ಸೆಕ್ಷನ್ನ ಲಾಭ ಮುಸ್ಕಾನ್ಗೆ ಸಿಗುತ್ತೆ, ನಾನು ಗ್ಯಾರಂಟಿ ಕೊಡ್ತೀನಿ, ಮುಸ್ಕಾನ್ಗೆ ಗಲ್ಲು ಶಿಕ್ಷೆಯಿಂದ ಪಾರು ಮಾಡ್ತೀನಿ, ಆ ಥರ ಕೇಸ್ ಫೈಟ್ ಮಾಡ್ತೀನಿ ಅಂದಿದ್ದಾರೆ. ಪ್ರಶ್ನೆ ನಂಬರ್ 7, ಹಾಗಾದರೆ ಮುಸ್ಕಾನ್ ಮತ್ತು ಸಾಹಿಲ್ಗೆ ಅಂದಾಜು ಎಷ್ಟು ವರ್ಷ ಶಿಕ್ಷೆ ಆಗಬಹುದು ಅಂದಾಗ ಪೊಲೀಸರು ಮುಸ್ಕಾನ್ ಮತ್ತು ಸಾಹಿಲ್ ಇಬ್ಬರೂ ಸೇರಿಕೊಂಡು ಕೊಲೆ ಮಾಡಿದ್ದಾರೆ ಅಂತ ಸಾಕ್ಷ್ಯ ಸಮೇತ ಕೋರ್ಟ್ನಲ್ಲಿ ಸಾಬೀತುಪಡಿಸಿಬಿಟ್ರೆ ಜೀವಾವಧಿ ಶಿಕ್ಷೆ ಆಗಬಹುದು ಅಷ್ಟೇ ಅಂತ ಹೇಳಿದ್ದಾರೆ. ಈ ಲಾಯರಪ್ಪನ ಮಾತು ಕೇಳಿದ್ರೆ ನಿಜಕ್ಕೂ ಈತ ಮುಸ್ಕಾನ್ ಪರವಾಗಿ ಕೋರ್ಟ್ನಲ್ಲಿ ಫೈಟ್ ಮಾಡೋಕೆ ಬಯಸಿದ್ದಾನೋ ಅಥವಾ ಬರೀ ಪಬ್ಲಿಸಿಟಿ ಗಿಮಿಕ್ಕಾ ಅಂತ ಡೌಟ್ ಬರುತ್ತೆ. ಇವನ್ ಮಾತು ಕೇಳಿದ ಜನ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಇವರಿಗೂ ಮುಸ್ಕಾನ್ ರೀತಿಯ ಸೊಸೆ ಸಿಗಬೇಕು ಅಂತಿದ್ದಾರೆ. ನೆಕ್ಸ್ಟ್ ಬ್ಲೂ ಕಲರ್ ಡ್ರಮ್ನಲ್ಲಿ ಈ ವಕೀಲರೇ ಇರ್ತಾರೆ ಅಂತಾನೂ ಕಾಮೆಂಟ್ ಮಾಡ್ತಿದ್ದಾರೆ. ಮುಸ್ಕಾನ್ ಮತ್ತು ಸಾಹಿಲ್ಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಮನವಿ ಮಾಡ್ತಿದ್ದಾರೆ. ಇನ್ನು ಮಗನ ಸಾವಿನ ಬಗ್ಗೆ ಮಾತಾಡಿರುವ ಕುಟುಂಬಸ್ಥರು, ಮುಸ್ಕಾನ್ ತನ್ನ 8th standard school friend ಮಾದಕ ವ್ಯಸನಿ ಸಾಹಿಲ್ ಶುಕ್ಲಾ ಜೊತೆ ಅಫೇರಲ್ಲಿದ್ದಾಳೆ ಅಂತ ಯಾವಾಗ ಸೌರಭ್ಗೆ ಗೊತ್ತಾಯ್ತೋ ಮುಸ್ಕಾನ್ಗೆ ಡಿವೋರ್ಸ್ ಕೊಡೋಕೆ ಪೇಪರ್ ರೆಡಿ ಮಾಡ್ತಿದ್ದ ಅಂತ ಹೇಳಿದ್ದಾರೆ. ಆದರೆ ಬೇರೊಬ್ಬನ ಜೊತೆ ಅವಳ ಚಕ್ಕರಿದೆ ಅಂತ ಗೊತ್ತಿದ್ರೂ ಅವಳನ್ನ ಸೌರಭ್ ತುಂಬಾ ಪ್ರೀತಿಸ್ತಾ ಇದ್ದ ಅಂದಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಮಗನ ಕೊಲೆಯಲ್ಲಿ ಮುಸ್ಕಾನ್ ಪೋಷಕರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಅಂತಾನೂ ಆರೋಪಿಸಿದ್ದಾರೆ. ನನ್ನ ಮಗ ತಾನು ದುಡಿದ ಹಣವನ್ನೆಲ್ಲ ಅಮ್ಮ ಮತ್ತು ಮಗಳ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಿದ್ದ, ಮನೆ ಕಟ್ಟಿಸಿಕೊಟ್ಟಿದ್ದ, ಇನ್ನೂ ಆಸೆಗೆ ಬಿದ್ದ ಈ ಧನದಾಹಿಗಳು ಸೌರಭ್ನನ್ನ ಕೊಲೆ ಮಾಡಿದ್ದಾರೆ ಅಂತ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಈ ಮುಸ್ಕಾನ್ 9ನೇ ಕ್ಲಾಸ್ ಫೇಲ್, ಆದ್ರೆ ಸೌರಭ್ ಮರ್ಚೆಂಟ್ ನೇವಿ ಆಗಿದ್ದವನು. ಬಟ್ ಈ ಮಾಯಾಂಗನೆಗೆ ಎಷ್ಟು ಮನಸೋತಿದ್ದ ಅಂದ್ರೆ ಅವಳನ್ನ ಮದುವೆ ಆಗೋಕೆ 3 ಸಲ ಮನೆಯಿಂದ ಓಡ್ ಹೋಗಿದ್ದ. 13ನೇ ವಯಸ್ಸಲ್ಲಿ ಸೌರಭ್ ಮುಸ್ಕಾನ್ ಫ್ರೆಂಡ್ಸ್ ಆಗಿದ್ದು. 2016ರಲ್ಲಿ ಇಬ್ಬರಿಗೂ 18 ವರ್ಷ ತುಂಬಿದ ತಕ್ಷಣ ಇಬ್ರು ಮನೆಯಿಂದ ಓಡ್ ಹೋಗಿದ್ರು. ಆಮೇಲೆ ಪೊಲೀಸರು ಅವರಿಬ್ಬರನ್ನ ಹುಡುಕಿ ಮನೆಗೆ ಕರ್ಕೊಂಡು ಬಂದಿದ್ರು. ಆದ್ರೆ ಮತ್ತೆ 3 ತಿಂಗಳ ನಂತರ ಇಬ್ರು ಮನೆ ಬಿಟ್ಟು ಓಡ್ ಹೋಗಿದ್ರು. ಆದ್ರೆ ಈ ಸಲ ಇಬ್ರು ಮದುವೆ ಮಾಡ್ಕೊಂಡು ಮನೆಗೆ ಬಂದಿದ್ರು ಅಂತ ಸೌರಭ್ ತಾಯಿ ರೇಣು ಹೇಳಿದ್ದಾರೆ. ಮುಸ್ಕಾನ್ 6 ತಿಂಗಳು ಅತ್ತೆ ಮನೆಯಲ್ಲಿದ್ದು ಆಮೇಲೆ ಜಗಳ ತೆಗೆಯೋಕೆ ಸ್ಟಾರ್ಟ್ ಮಾಡಿದ್ಲು. ಮನೆಯವರೆಲ್ಲರನ್ನ ಜೈಲಿಗೆ ಕಳಿಸ್ತೀನಿ ಅಂತ ಬೆದರಿಕೆ ಹಾಕಿದ್ಲು ಅಂತ ಸೌರಭ್ ಕುಟುಂಬದವರು ಆರೋಪಿಸಿದ್ದಾರೆ. ಮುಸ್ಕಾನ್ ಮತ್ತು ಸೌರಭ್ ಕೊನೆಯದಾಗಿ ಮಗಳ ಜೊತೆ ಡಾನ್ಸ್ ಮಾಡಿರೋ ವಿಡಿಯೋ ಕೂಡ ವೈರಲ್ ಆಗಿದೆ.
ಇನ್ನು ಸೌರಭ್ ಕುಟುಂಬದವರು ಮಾಡಿರುವ ಆರೋಪದ ಬಗ್ಗೆ ಮಾತಾಡಿರುವ ಮುಸ್ಕಾನ್ ಪೋಷಕರು, ಸೌರಭ್ನಿಂದ ಪಡೆದ 1 ಲಕ್ಷ ರೂಪಾಯಿಯಲ್ಲಿ ಅರ್ಧದಷ್ಟು ಹಣವನ್ನು ರಿಟರ್ನ್ ಕೊಟ್ಟಿದ್ದೀವಿ. ನಾವು ಫೈನಾನ್ಷಿಯಲಿ ಚೆನ್ನಾಗಿದ್ದೀವಿ. ಸೌರಭ್ ಮುಸ್ಕಾನ್ ಮತ್ತು 6 ವರ್ಷದ ತನ್ನ ಮಗಳನ್ನ ಲಂಡನ್ಗೆ ಕರ್ಕೊಂಡು ಹೋಗೋಕೆ ಡಿಸೈಡ್ ಮಾಡಿದ್ದ. ಅಲ್ಲದೆ ಸೌರಭ್ನ ಲಂಡನ್ ವೀಸಾ ಅವಧಿ ಮುಗಿಯೋಕೆ ಬಂದಿತ್ತು. ಅದಕ್ಕೆ ಫೆಬ್ರವರಿಯಲ್ಲಿ ಮೇರಠ್ಗೆ ಬಂದು ರೆನ್ಯೂ ಮಾಡಿಸಿ ಲಂಡನ್ಗೆ ಹೋಗಿ ಅಲ್ಲೇ ಸೆಟ್ಲ್ ಆಗೋಕೆ ತಯಾರಿ ಮಾಡಿಕೊಂಡಿದ್ದ. ಆದರೆ ಮುಸ್ಕಾನ್ ಲಂಡನ್ಗೆ ಹೋಗೋಕೆ ನಿರಾಕರಿಸಿದ್ಲು. ಮೇರಠ್ ಬಿಟ್ಟು ಎಲ್ಲೂ ಹೋಗಲ್ಲ ಅಂದಿದ್ಲು. ಅದಕ್ಕೆ ಅವಳನ್ನ ಬಿಟ್ಟು ಮಗಳನ್ನ ಕರ್ಕೊಂಡು ಹೋಗೋಕೆ ಡಿಸೈಡ್ ಮಾಡಿದ್ದ. ಪಾಸ್ಪೋರ್ಟ್ಗೂ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿದ್ದ ಅಂತ ಮುಸ್ಕಾನ್ ಪೋಷಕರು ಪೊಲೀಸರಿಗೆ ತಿಳಿಸಿದ್ದಾರೆ. ಈ ನಡುವೆ ಮುಸ್ಕಾನ್ ರಸ್ತೋಗಿ ಕವಿತಾ ನನ್ನ ತಾಯಿಯೇ ಅಲ್ಲ, ಅವಳು ಮಲತಾಯಿ ಅಂತ ಹೊಸ ರಾಗ ತೆಗೆದಿದ್ದಾಳೆ. ಈ ಬಗ್ಗೆ ಮಾತಾಡಿದ ಮುಸ್ಕಾನ್ ತಾಯಿ, ನನ್ನ ಮಗಳು ದೊಡ್ಡ ಸುಳ್ಳಿ, ನಾನೇ ಅವಳ ಹೆತ್ತಮ್ಮ, ಬೇಕಾದರೆ DNA test ಮಾಡಿಸಿ, ಅವಳು ನನ್ನ ತಂಗಿಯನ್ನ ತುಂಬ ಹಚ್ಕೊಂಡಿದ್ಲು, ಆದರೆ ಈಗ ಅವಳು ಮೃತಪಟ್ಟಿದ್ದಾಳೆ, ಅವಳನ್ನೇ ಅಮ್ಮ ಅಂತಿದ್ದಾಳೆ ಅಷ್ಟೇ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಒಂದ್ಸಲ ಇವಳ ಅಫೇರ್ ವಿಚಾರವಾಗಿ ಸಿಕ್ಕಿಬಿದ್ದು ಡಿವೋರ್ಸ್ ತನಕನೂ ಹೋಗಿತ್ತು. ಆಗ ಮುಸ್ಕಾನ್ ಸೌರಭ್ ಹತ್ರ ಸಾರಿ ಕೇಳಿದ್ಲು, ಮತ್ತೆ ಹೀಗೆ ಯಾವತ್ತೂ ಮಾಡಲ್ಲ ಅಂತಾನೂ ಹೇಳಿದ್ಲು. ಅದಕ್ಕೆ ಸೌರಭ್ ಮುಸ್ಕಾನ್ ನನ್ನ ನಂಬಿ ಸೆಕೆಂಡ್ ಚಾನ್ಸ್ ಕೊಟ್ಟಿದ್ದ ಮಗಳಿಗೋಸ್ಕರ, ಆದರೆ ಅವಳು ಅದನ್ನ ಮಿಸ್ಯೂಸ್ ಮಾಡ್ಕೊಂಡ್ಲು ಅಂತ ಅಮ್ಮ ಬೇಸರ ವ್ಯಕ್ತಪಡಿಸಿದ್ದಾರೆ. ಅವಳ ಬ್ರೈನ್ ವಾಶ್ ಮಾಡಿದ್ದಾರೋ ಅಥವಾ ಡ್ರಗ್ಸ್ ತಗೊಳ್ತಾ ಇದ್ಲೋ ನಮಗಂತೂ ಗೊತ್ತಿಲ್ಲ. ಅವಳಿಗೇನಾದರೂ ತೊಂದರೆ ಇದ್ದಿದ್ರೆ ನಮಗೆ ಹೇಳಿದ್ರೆ, ಎಲ್ಲ ಶೇರ್ ಮಾಡ್ಕೊಂಡಿದ್ರೆ ಅವಳಿಗೆ ಈ ಸ್ಥಿತಿ ಬರ್ತಾ ಇರಲಿಲ್ಲ, ಅವಳು ಜೈಲಲ್ಲಿ ಇರ್ತಾ ಇರಲಿಲ್ಲ ಅಂತ ಕವಿತಾ ಹೇಳಿದ್ದಾರೆ. ಮುಸ್ಕಾನ್ ಎಷ್ಟಿದ್ರೂ ನಮ್ಮ ಮಗಳೇ, ಭಾವನಾತ್ಮಕ ಸಂಬಂಧ ಅಷ್ಟು ಬೇಗ ಹೋಗುವಂಥದ್ದಲ್ಲ. ಹಾಗಂತ ಅವಳು ಮಾಡಿರೋ ಈ ಕೆಟ್ಟ ಕೆಲಸವನ್ನ ನಾವು ಸಪೋರ್ಟ್ ಮಾಡಲ್ಲ ಅಂದಿದ್ದಾರೆ. ಮಾರ್ಚ್ 3ರ ರಾತ್ರಿ ಸೌರಭ್ನನ್ನ ಕೊಲ್ಲೋಕೆ ಮುಸ್ಕಾನ್ ರಸ್ತೋಗಿ ತುಂಬಾ ಸಲ ಪ್ರಾಕ್ಟೀಸ್ ಕೂಡ ಮಾಡಿದ್ಲು ಅಂತ ಪೊಲೀಸರ ಮುಂದೆ ವಿಚಾರಣೆ ವೇಳೆ ಹೇಳ್ಕೊಂಡಿದ್ದಾಳೆ. ಪ್ರಾಕ್ಟೀಸ್ ಟೈಮಲ್ಲಿ ಈ ಚಾಕುಯಿಂದ ಹಲ್ಲೆ ಮಾಡೋದು ಅಷ್ಟು ಈಸಿ ಆಗಲ್ಲ ಅಂತ ಗೊತ್ತಾದಾಗ ಮಾರ್ಕೆಟ್ಗೆ ಹೋಗಿ ಬೇರೆ ದೊಡ್ಡ ಚಾಕು ತಗೊಂಡು ಬಂದಿದ್ಲು ಅಂತ ಪೊಲೀಸರು ಹೇಳಿದ್ದಾರೆ. ಅದರಿಂದಾನೇ ಸೌರಭ್ನ ಕುತ್ತಿಗೆಯನ್ನ ಮುಸ್ಕಾನ್ ಸೀಳಿದ್ದಾಳೆ. ಸಾಹಿಲ್ ಸೌರಭ್ ತಲೆಯನ್ನ ದೇಹದಿಂದ ಬೇರ್ಪಡಿಸಿದ್ದಾನೆ ಅಂತ ಪೊಲೀಸರ ಮುಂದೆ ಮುಸ್ಕಾನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ. ಒಟ್ನಲ್ಲಿ ಇದೀಗ ಪೊಲೀಸರು ಸೌರಭ್ನ ಎಲ್ಲ ಬ್ಯಾಂಕ್ ಡೀಟೇಲ್ನ ತನಿಖೆ ಮಾಡ್ತಾ ಇದ್ದಾರೆ. ಇನ್ನು ಮುಸ್ಕಾನ್ ರಸ್ತೋಗಿ ಮತ್ತು ಸಾಹಿಲ್ ಶುಕ್ಲಾ ವಿರುದ್ಧ ಪ್ರಕರಣ ಸ್ಟ್ರಾಂಗ್ ಮಾಡೋಕೆ ಪೊಲೀಸರು ಈಗ ಅಪರಾಧದ ದೃಶ್ಯವನ್ನ ಮರುಸೃಷ್ಟಿಸಲು ಮುಂದಾಗಿದ್ದಾರೆ. ಚಿಕ್ಕ ಚಿಕ್ಕ ಸಾಕ್ಷ್ಯಗಳನ್ನ ಬಿಡದೆ ಸಂಗ್ರಹಿಸ್ತಾ ಇದ್ದಾರೆ. ಹಾಗೆ ಅವರಿಬ್ಬರಿಗೆ ಕೌನ್ಸಿಲಿಂಗ್ ಕೂಡ ಮಾಡ್ತಾ ಇದ್ದಾರೆ. ಈ ಕೇಸ್ನಲ್ಲಿ ಏನೆಲ್ಲ ಅಪ್ಡೇಟ್ ಆಗುತ್ತೆ ಅಂತ ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀವಿ.